Hi friends, welcome back to Pooja cooking vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಇವಾಗ ಮಿಕ್ ಕ್ವಿಕ್ಕಾಗಿ ಒಂದು ಮೀನು ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಧನಿಯಾ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಕೊತ್ತಂಬರಿ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಒಂದು ಐದಾರು ಟೊಮೊಟೊ ಎಲ್ಲ ತಗೊಂಡಿದ್ದೀನಿ. ನೋಡಿ, ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನಿಲ್ಲಿ. ಈ ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೀಸಬಾರ್ದು, ಗರಿ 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 ಗರಿಯಾಗಿ ಫ್ರೈ ಮಾಡ್ಕೊಬೇಕು. ಮೀನು ಸಾಂಬಾರಿಗೆಲ್ಲ ಈ ಮಸಾಲೆನ ಹುರ್ದು ಹಾಕೋದ್ರಿಂದ ಅದರ ಟೇಸ್ಟೇ ಬೇರೆ ಲೆವೆಲ್ಗಿರುತ್ತೆ. ನಾವು ಹಸಿ ಹಸಿ ಹಾಕೋದ್ರಿಂದ ಅದು ಒಂಥರ ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಅದರ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಕೈ ಬಿಡದೆ ಆಡಿಸ್ಬೇಕು. ಇದರಿಂದ ಸಿಹಿಯಲ್ಲ ಮೆಣಸಿನ್ಕಾಯಿ. ನೋಡಿ, ಗರಿ ಗರಿಯಾಗಿ ಫ್ರೈ ಮಾಡ್ಕೊಬೇಕು. ಎರಡು ಸ್ಪೂನ್ ಧನಿಯಾ, ಟೀ ಸ್ಪೂನ್ ಮೆಂತ್ಯ. ಒಂದೂವರೆ ಕೆ ಜಿಗೆ ಮೀನು ಸಾಂಬಾರಿಗೆ ಹೇಳ್ಕೊಡ್ತಾ ಇದ್ದೀನಿ ಗೈಸ್ ನಾನಿಲ್ಲಿ. ಮೀನು ಸಾರಿಗೆಲ್ಲ ಉಪ್ಪು, ಹುಳಿ, ಖಾರ ಮುಂದೆ ಇದ್ರೇ ಚೆನ್ನಾಗಾಗೋದು. ನೋಡಿ, ನಿಮ್ಮ ಅಳತೆಗೆ ತಕ್ಕಂಗೆ ನೀವು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಒಂದೂವರೆ ಕೆ ಜಿಗೆ ಆಗೋಷ್ಟು ನಾನು ಹೇಳ್ತೀನಿ. ಒಬ್ಬೊಬ್ಬರು ಅಡುಗೆ ಮಾಡೋ ರೀತಿ ಒಂದೊಂದು ಥರ ಇರುತ್ತೆ. ಆದರೆ ನಮ್ಮದೊಂದು ಹೊಸ ಪ್ರಯತ್ನ ಇದರಲ್ಲಿ ಅಷ್ಟೇ. ಹಳೆ ಅಡುಗೆ, ಹಳ್ಳಿ ಸ್ಟೈಲ್ ಅಡುಗೆನ ಮಾಡಿ ತೋರಿಸೋಣ ಅಂತೇಳಿ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡು ಜಾಸ್ತಿ ರೋಸ್ಟ್ ಮಾಡಿದ್ರೆ ವಿಷ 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 ಆಗುತ್ತೆ ಸಾಂಬಾರು. ಆದರೆ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು. ಬಿಸಿ ಮಾಡಿ ಎತ್ತಿಕೊಂಡು ಇದೇ ಬಾಣಲಿಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಐದಾರು ಲವಂಗ, ಅರ್ಧ ಪೀಸ್ ಚಕ್ಕೆ, ಒಂದು ಸ್ಪೂನ್ ಕಾಳು ಮೆಣಸು. ನೋಡಿ, ಮೀನು ನಾನಿಲ್ಲಿ ಜಿಲೇಬಿ ಮೀನು ತೊಗೊಂಡಿದ್ದೀನಿ ಒಂದೂವರೆ ಕೆ ಜಿ ಆಗೋವರೆಗೆ. ಎಲ್ಲ ಚೆನ್ನಾಗಿ ಉಪ್ಪು ಮತ್ತು ರಾಗಿ ಹಿಟ್ಟು ಹಾಕಿ ವಾಶ್ ಮಾಡ್ಕೊಬೇಕು. ಒಂದು ಏಳೆಂಟು ಟೊಮೊಟೊ, ನಾನು ಟೊಮೊಟೊ ಆವಾಗಲೇ ತೋರಿಸಿಲ್ಲ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ. ಹುಳಿ ಟೊಮೊಟೊ ಇದು. ಎಲ್ಲ ನೈಸಾಗಿ ಪೇಸ್ಟ್ ಮಾಡ್ಕೊಬೇಕು. ಒಂದು ಬಾಣಲಿ ಮೀನು ಸಾರು ಮಾಡೋ ಪಾತ್ರೆ ಇಟ್ಬಿಟ್ಟು ಒಂದು ನೂರು ನೂರೈವತ್ತು ಗ್ರಾಮ್ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ತಟ್ಟೆ ಹಾಕಿ ನೋಡಿ, ಅರ್ಧ ಕರಿಬೇವು, ಒಂದು ಅರ್ಧ ಗಡ್ಡೆ ಈರುಳ್ಳಿ, ಹೆಚ್ಚಿಕೊಂಡಿರೋಂಥ ಈರುಳ್ಳಿ ಹಾಕಿದ್ರೆ ಮಸಾಲೆ ಹಾಕಿದ್ರೆ ಇದು ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಮಸಾಲೆ ಎಣ್ಣೆಲೇ ಫ್ರೈ ಆಗಬೇಕು ಗೈಸ್, ಆ ಥರ ಮಾಡಬೇಕು, ಆ ಥರ ಫ್ರೈ ಆಗುತ್ತೆ. ಎಲ್ರೂ ಏನು ಮಾಡ್ತಾರೆ, ಮೀನು ಸಾಂಬಾರು ಮಾಡ್ತಾರೆ, ಎಣ್ಣೆ ಸಾಂಬಾರು ಇಟ್ಬಿಡ್ತಾರೆ. ಈ ಥರ ಎಲ್ಲ ಫ್ರೈ ಮಾಡಿ ಆಯಿಲ್ ಹಾಕಿ ಮಾಡೋದು ಇದು ಮಾಡಲ್ಲ. ಆದರೆ ಈ ಥರ ಒಂದು ಟ್ರೈ ಮಾಡಿ ನೋಡಿ, ಮಸಾಲೆ ಎಣ್ಣೆಲಿ ಫ್ರೈ ಆಗಬೇಕು, ಸಾಂಬಾರು ಚೆನ್ನಾಗಿ ಬರುತ್ತೆ. ಮಸಾಲೆಲಿರೋ ಎಣ್ಣೆ ಆಚೆ ಬರಬೇಕು, ಆ ಥರ ಫ್ರೈ ಮಾಡ್ಕೊಬೇಕು ನಾವು. ನೋಡಿ, ಇವಾಗ ಈರುಳ್ಳಿ ಆಗಿದೆ. ಇವಾಗ ಮಸಾಲೆನ ಹಾಕೋಣ. ನಾನೆಲ್ಲ ಮೂರನ್ನು ಇದು ಮಾಡ್ಕೊಂಡಿದ್ದೀನಿ, ಆದರೆ ಟೊಮೆಟೊ ಲಾಸ್ಟಲ್ಲಿ ಹಾಕ್ತೀನಿ ಗೈಸ್. ಇವಾಗ ಇದನ್ನೆಲ್ಲ ಹಸಿ ವಾಸನೆ ಹೋಗೋವರೆಗೂ, ಅಂದರೆ ಮಸಾಲೆಯಲ್ಲಿರೋ ಎಣ್ಣೆ ಆ ಎಣ್ಣೆ ಜೊತೆ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮಸಾಲೆ ಹಾಕಿದ ತಕ್ಷಣ ಕೆಲವೊಬ್ರು ನೀರು ಹಾಕ್ತಾರೆ, ಅದು ಮಾಡಬಾರ್ದು. ಒಂದು ಫೈವ್ ಮಿನಿಟ್ಸ್ ಆದ್ರೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೋಡಿ, ಎಣ್ಣೆ ಎಲ್ಲ ಬಿಡಬೇಕು, ಆ ಥರ ಮಿಕ್ಸ್ ಮಾಡಬೇಕು ನಾವು ಚೆನ್ನಾಗಿ. ತಳ ಹಿಡಿಯೋಕ್ಕೆ ಬಿಡಬಾರ್ದು, ಅಂದರೆ ಸೀದೋಗಕ್ಕೆ ಬಿಡಬಾರ್ದು, ಕೈ ಆಡಿಸ್ತಾ ಇರಬೇಕು. ಟೊಮೆಟೊ ರುಬ್ಬಿರೋ ಅಂಥ ಟೊಮೆಟೊನ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಪುಡಿ ಟೀ ಸ್ಪೂನು ಹಾಕಿ ಇದನ್ನ ಮಿಕ್ಸ್ ಮಾಡಬೇಕು. ಮತ್ತು ಒಬ್ಬೊಬ್ಬರಿಗೆ ಮೀಡಿಯಮ್ ಆಗಿರಬೇಕು, ಒಬ್ಬೊಬ್ಬರಿಗೆ ತೆಳುವಾಗಿರಬೇಕು. ನಿಮ್ಮ ಟೇಸ್ಟಿಗೆ ನೀವು ಮಾಡ್ಕೊಳ್ಳಿ. ನೋಡಿ, ನಾನು ನೀರಾಗಿ ಹಾಕಿದ್ದೀನಿ ಮೀಡಿಯಮಾಗಿ. ಮುದ್ದೆ ಮತ್ತು ಅನ್ನಕ್ಕೆ ಎರಡೂ ಜೊತೆಗೆ ತಿನ್ಬೋದು. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕಲ್ಲುಪ್ಪನ್ನ ಇದಕ್ಕೆ ಆ್ಯಡ್ ಮಾಡ್ಕೊಬೇಕು ಗೈಸ್. ನೋಡಿ, ಕಲ್ಲುಪ್ಪು ಹಾಕಿ ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸಬೇಕು. ಲಿಡ್ಲೇನು ಕ್ಲೋಸ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೇನೆ ಓಪನ್ ಮಾಡಿ. ಅದು ಅಲ್ಲೇ ಇದ್ದರೆ ಮಾತ್ರ. ಕೆಲವೊಂದು ಸಲ ಮತ್ತು ನೀವು ಹೊರಗಡೆ ಎಲ್ಲರೂ ಟಿ ವಿ ಗಿವಿ ನೋಡ್ತೀನಿ ಅಂದರೆ ಇಟ್ಕೊಂಡು ಕ್ಲೋಸ್ ಮಾಡಿ, ಯಾಕಂದರೆ ಸೇಫ್ಟಿ ಪರ್ಪಸ್ ಅಷ್ಟೇ. ನೋಡಿ, ಮೀನನ್ನ ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಆ ಥರ ಆಗಿದೆ. ಇವಾಗ ಕುದಿ ಬಂದ ತಕ್ಷಣ ಮೀನನ್ನ ಒಂದೊಂದಾಗಿ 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 ಬಿಡಬೇಕು.
ನಿಧಾನಕ್ಕೆ ಬಿಡಿ, ಯಾಕಂದರೆ ಕೈಗೆ ಸಿಡಿಯೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ವಾವ್, ಮುದ್ದೆ ಜೊತೆ ಮಾತ್ರ ಸೂಪರ್ ಕಾಂಬಿನೇಷನ್ ಮೀನು ಸಾಂಬಾರು. ನೋಡಿ, ಹತ್ತು ನಿಮಿಷ ಬೆಂದಾದಮೇಲೆ ಈ ಥರ ಒಂದು ಮುದ್ದೆ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. Thank you.